ಯಾರು ಬೇಕಾಗಿತ್ತು ಸ್ವಾಮಿ ನಾವು ಪಾಂಡವಪುರದಿಂದ ಬಂದಿದ್ದೀವಿ ಕಮಿಷನರ್ ನೋಡ್ಬೇಕು ಎಲ್ಲರನ್ನೂ ಒಟ್ಟಿಗೆ ಮುಳುಗಡೆ ಮಾಡಲ್ಲ ಮುಖ್ಯವಾದವರು ಯಾರಾದ್ರೂ ಒಂದಿಬ್ಬರು ಮುಳುಬಿಡ್ಬಹುದು ಇವರು ನಮ್ಮ ಊರಿಗೆ ತಂದೆ ಇದ್ದ ಇದ್ದಾಗಿ ನಮ್ ನಡಿಗಳು ಶ್ರೀಮಾಯಿ ಸತ್ಯಮೂರ್ತಿ ಬಂದಿದ್ದಾರೆ ಅಂತ ಅಮ್ಮನ ಹೇಳ್ಬಿಡಿ ಯಾರ ಪಾಂಡವಪುರದಿಂದ ಬಂದಿದ್ದಾರೆ ನಿಮ್ಮ ಆಯ್ತು ಮೇಡಮ್

क्या प्लस में भाग कर रहे हो हां हां अच्छा भाग कर रहे हो अच्छा बढ़िया अब और मस्ती झिले कूदिरो हम लोग खेल कर रहे हैं और ननककों और पिककों और यूं लगे अरे ये प्रो यहां पर तू उदाहरण दे खिला ನಿಮ್ಮಲ್ಲಿ ನೀರು ಆದ್ರೆ ಮೈಸೂರು ಡಿಸ್ಟ್ರಿಕ್ ಅಲ್ಲಿ ನೀರ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬುದಿಲ್ಲ ಹೌದು ಯಾರು ನಂಬ್ತಿಲ್ಲ ಆದ್ರೆ ನೀರು ನಮ್ಗೆ ಉಪಯೋಗ ಆಗ್ತಿಲ್ಲ ತಾಲೂಕು ನಿಜ ಆದ್ರೆ ಒಂದ್ ತಾಲೂಕಿನಾಗೆ ಇಪ್ಪತ್ನಾಲ್ಕು ಹಳ್ಳಿಗಳಿರ್ತಾರೆ ಮೂರ್ ಲಕ್ಷ ಜನ ಸಂಸಾರ ಮಾಡ್ತಾರೆ ಅವ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು ಒಂದ್ಸಲ ತಾಯ್ತು ಹಿಂಗೆ ಕೇಳ್ಕೊಂಡು ಕುಯ್ಲು ಹೊತ್ತಿಗೆ ನೀರು ಬಿಟ್ರು ಅಷ್ಟೊತ್ತಿ ಇಟ್ಕೊಂಡು ಬಂದು ಎಲ್ಲ ಕಚ್ಕೊಂಡು ಹೋಗ್ತು ಈಗ ನಾಟಿನೆಟ್ಟವೇ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ನೀರ್ ಬಿಡಿ ನಿಮ್ಮ ಹೆಸರು ಹೇಳ್ಕೊಂಡು